ಜಿಲ್ಲಾ ಪಂಚಾಯತ್ ಹಾಸನ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ, ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಶಿವಮೊಗ್ಗ, ತಾಲ್ಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹಾಗೂ ಶಿಕ್ಷಣ ಇಲಾಖೆಯ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ವೆಂಕಟೇಶ್ವರ ಕಲಾಭವನದಲ್ಲಿ ವಿಶ್ವ ತಂಬಾಕು ರಹಿತ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ಶಿವಶಂಕರ್, ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಹರೀಶ್, ಮಲ್ನಾಡ್ ಆಸ್ಪತ್ರೆ ರೇಡಿಯೋ ಆನ್ಕಾಲಜಿಸ್ಟ್ ಮೊಹಮ್ಮದ್ ಇಸ್ಮಾಯಿಲ್ ಶರೀಫ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಮೋಹನ್ ಕುಮಾರ್, ತಾಲೂಕು ಆರೋಗ್ಯಾಧಿಕಾರಿ ತಿಮ್ಮರಾಜು, ಜಿಲ್ಲಾ ತಂಬಾಕು ನಿಯಂತ್ರಣಾಧಿಕಾರಿ ಮಮತಾ ಮತ್ತು I T I college ವಿದ್ಯಾರ್ಥಿಗಳು ಹಾಗೂ ಇತರೆ ಕಾಲೇಜು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ರಹಿತ ದಿನ ಅಂತ ಮೇ ಮೂವತ್ತೊಂದು ಪ್ರತಿ ವರ್ಷ ಆಚರಿಸ್ತೀವಿ. ಅದೇ ರೀತಿ ಈ ವರ್ಷ ನಾವು ಅರಸೀಕೆರೆ ತಾಲೂಕಿನಲ್ಲಿ ಆಚರಿಸ್ತಾ ಇದ್ದೀವಿ. ಇದರ ಸ- ಉದ್ದೇಶ ಏನಪ್ಪಾ ಅಂದರೆ, ಅಡಲೆಸೆಂಟ್ ಮಕ್ಕಳು ಯಾರೂ ಸಹ ಇದಕ್ಕೆ ಬಲಿಯಾಗಬಾರ್ದು. ಅಂದರೆ ಈಗ ನಮಗೆ ಏನಂತೀವಿ, ಇಲ್ಲಿ ಹನ್ನೊಂದು ವರ್ಷದಿಂದ ಹತ್ತು ಹತ್ತೊಂಬತ್ತು ವರ್ಷದ ಮಕ್ಕಳಿದರಲ್ಲಿ, ಅದರಲ್ಲೂ ಸಹ ಹೇಳಿದಾಗೆ ಹದಿಮೂರು ವರ್ಷದ ಮೇಲ್ಪಟ್ಟವರು ಈ ಒಂದು ಇದಕ್ಕೆ ಹೆಚ್ಚು ಹೆಚ್ಚು ಬಲಿ ಆಗ್ತಾ ಇದ್ದಾರೆ. ನಮ್ಮ ಏನು ಹೇಳೋದಾಗುತ್ತೆ ಅಂದರೆ, ಅವರು ಮೈಂಡ್ ಇನ್ನ ಅಂದರೆ ಮಾನಸಿಕವಾಗಿ ಸದೃಢರಾಗಿಲ್ಲ. ಪ್ರಚೋದನೆಗೆ ಒಳಪಡುವಂತಹ ವಯಸ್ಸಿರುತ್ತದೆ ಅವರಿಗೆ. ಯಾರೇ ಒಂದು ಪಕ್ಕದಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಅಥವಾ ಯಾವುದೋ ಒಂದು ಇದರಲ್ಲಿ, ಯಾವುದು ಫಿಲಮಲ್ಲೋ ಅಥವಾ ಸೀರಿಯಲಲ್ಲೋ ಅಥವಾ ಮೊಬೈಲಲ್ಲೋ ಏನೋ ಯಾರಾದರೂ ವೀಕ್ಷಣೆ ಮಾಡಿದ್ರೆ, ಯಾರಾದರೂ ಹೀರೋ ಹೀರೋಯಿನ್ನು ಆ ಥರದವ್ರ ನಾನು ಮಾಡಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿಗೆ ಮಾಡಿ ಮತ್ತು ಅದನ್ನು ಬಳಸುವಂಥದ್ದು ಜಾಸ್ತಿ ಇದೆ. ದಯವಿಟ್ಟು ಎಲ್ಲರಲ್ಲೂ ಹೇಳ್ತೀವಿ, ನಾವು ಟೀಚರ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ನಾವು ಎಲ್ಲ ಎಜುಕೇಟೆಡ್ ಯಾರೇ ಇರ್ಬೋದು ಅಥವಾ ಒಂದು ಸಮಾಜದ ಆ, ಮು- ಮುನ್- ಮುಂಚೂಣಿಯಲ್ಲಿರೋ ನಾವೆಲ್ಲರೂ ನಮ್ಮ ಸುತ್ತಮುತ್ತ ನಡೆಯುವಂತಹ ಈ ಥರ ಒಂದು ಯಾರಾದರೂ ಯೂಸ್ ಮಾಡ್ತಾ ಇದ್ದಾರೆ, ಉಪಯೋಗಿಸ್ತಾ ಇದ್ದಾರೆ ಮಕ್ಕಳನ್ನ, ಅವ್ರಿಗೆ ಬುದ್ಧಿ ಹೇಳಬೇಕು. ನಮ್ಮ ಸುತ್ತಮುತ್ತ ಇರುವಂಥ ಮಕ್ಕಳಿಗೂ ಹೇಳಬೇಕು ಮತ್ತು ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕು. ಇದು ಪ್ರತಿದಿನವೂ ಆಗಬೇಕು ಅನ್ನೋದು ಈ ಒಂದು ಈ ದಿನದ ಆಚರಣೆಯ ಉದ್ದೇಶ. ಸೊ ಈಗಾಗಲೇ ನಾವು ಆ, ಏನು ನೋ ಟೊಬ್ಯಾಕೋ ಝೋನ್ ಅಂತ ಎಲ್ಲ ಮಾಡಿರ್ತೀವಿ. ಶಾಲೆಯಿಂದ ನೂರು ಮೀಟ್ರ್ ಯಾವುದೇ ಅಂಗಡಿಗಳು ಇರ್ಬ ಇರಬಾರ್ದು. ಅದರಲ್ಲಿ ಅಂಗಡಿಗಳಿದ್ರೂ ಇದು ಸ್ಮೋಕಿಂಗ್ ಮೆಟೀರಿಯಲ್ಸ್ ಯಾವುದು ಸಿಗಬಾರ್ದು ಅಂತ ಬೋರ್ಡ್ ಹಾಕಿರ್ತೀವಿ. ದಯವಿಟ್ಟು ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ, ಎಲ್ಲ ಕಡೆನೂ ಬೋರ್ಡ್ ಹಾಕಿರ್ತೀವಿ, ಬಟ್ ಮಾರ್ತಾ ಇರ್ತಾರೆ. ನೀವೇ ಮುಖಂಡ ಯಾರು ಇರ್ತೀರೋ ಅವರು ಯಾರಾದರೂ ಮಾರ್ತಾ ಇದ್ರೆ ಆ ಊರಿನಲ್ಲಿ, ಸೊ ನೀವಾಗಿ ಆ ಮಾಲೀಕನಿಗೆ ದೂರ ಇರಪ್ಪ, ಇಲ್ಲಿ ಇಡಬೇಡ ಅನ್ನೋ ಒಂದು ಇದನ್ನ ನೀವೇ ಸಹ ಸೆಲ್ಫ್ ಮೋಟಿವೇಟ್ ಮಾಡಿಕೊಂಡು ಹೇಳಬೇಕು. ಯಾಕಂದರೆ ನಿಮಗೆ ಗೊತ್ತಿರಲಿ.
ಸೇದೋರಷ್ಟೇ ಸಹ ಸಮಸ್ಯೆಗೆ ಒಳಪಡಲ್ಲ. ಆಕ್ಟಿವ್ ಸ್ಮೋಕಿಂಗ್ ಮತ್ತು ಪ್ಯಾಸಿವ್ ಸ್ಮೋಕಿಂಗ್ ಅಂತ ಹೇಳ್ತೀವಿ. ಒಬ್ಬ ಸೇದಿದ್ರೆ ಸುತ್ತ ಹತ್ತು ಜನ ಇದ್ರೆ ಆ ಹತ್ತು ಜನನೂ ಸೇದ್ದಂಗಾಗುತ್ತೆ. ಅದಕ್ಕೆ ನಾವು ಹೇಳೋದು, ಹಿಂದೆ ಏನು ಹೇಳ್ತಾ ಇದ್ರು ಅಂದರೆ, ಮನೆ ಮಾಲೀಕ ಅಥವಾ ಯಜಮಾನ ಇದ್ದವರು ಮನೆ ಒಳಗೆ ಒಳ ಒಳಗೇನೆ ಸೇದೋದು, ಹೊರಗಡೆನೂ ಬಂದು ಸೇದಲ್ಲ. ಕೆಟ್ಟ ಅಭ್ಯಾಸ ಮಾಡಬಾರ್ದು ಅಂತ ಹೇಳ್ತೀವಿ. ಹೋಗ್ಲಿ ಸೇದಿದ್ರು ಹೊರಗಡೆನಾದ್ರೂ ಸೇದ್ತಾನ ಅಂದರೆ ಒಳಗಡೆನೇ ಸೇದಿ ಮನೆ ಮಂದಿಗೆಲ್ಲ ಉಪ್ಸ ಗೂರ್ಲು ಅಂತ ಕಾಯಿಲೆಗಳು ಬಂದು ಆಸ್ಮಾ ಅಂತ ಕಾಯಿಲೆಗಳು ಚಿಕ್ಕ ವಯಸ್ಸಿಗೆ ಮಕ್ಕಳಲ್ಲಿ ಬರ್ತಾ ಇದೆ. ಇಂಡೋರ್ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ನಾವೆಲ್ಲರೂ ಇವ ಇನ್ನು ಮುಂದಾದರೂ ಎಚ್ಚೆತ್ಕೊಳ್ಳೋಣ ಮತ್ತು ಸಮಾಜಕ್ಕೆ ತಿಳಿಸೋಣ, ಯಾರೂ ಸ್ಮೋಕ್ ಮಾಡಬಾರ್ದು. ಆಕ್ಟಿವ್ ಸ್ಮೋಕಿಂಗು ಇರಬಾರ್ದು, ಪ್ಯಾಸಿವ್ ಸ್ಮೋಕಿಂಗು ಇರಬಾರ್ದು.
ನಾರ್ಮಲ್ ಲೈಫ್ ಸೈಕಲ್ ಇರುತ್ತಲ್ಲ, ಒಂದು ಕ್ಯಾನ್ಸರ್ ಸೆಲ್ ಹುಟ್ಟಬೇಕು, ಅದ್ರ ಕೆಲಸ ಮಾಡಬೇಕು, ಅದ್ರ ಕೆಲಸ ಆದಮೇಲೆ ಅದು ಸಾಯ್ಬೇಕು. ಇದು ನಾವು ಇರಿಟೇಷನ್ ಮಾಡಿದಾಗ ತಂಬಾಕು ಪದಾರ್ಥ ಅಥವಾ ಯಾವುದಾದ್ರೂ ಇನ್ಫೆಕ್ಷನ್ ಅಥವಾ ನಮ್ಮ ಬ್ಯಾಡ್ ಹ್ಯಾಬಿಟ್ಸಿಂದ ಅದನ್ನು ಇರಿಟೇಟ್ ಮಾಡಿದಾಗ ಅದೇನು ಇರಿಟೇಷನಲ್ಲಿ ಏನಾಗುತ್ತೆ, ರಿವೋಲ್ಟ್ ಆಗುತ್ತೆ, ರಿಬೆಲಿಯಸ್ ಆಗುತ್ತೆ. ನಾನು ನನ್ನ ಕೆಲಸ ಇದನ್ನು ಮಾಡಲ್ಲ, ನಾನು ನನ್ನ ಕೆಲಸ ಬೇರೆ ಥರ ಮಾಡ್ತೀನಿ, ನಾನು ನನ್ನ ಬಾಡಿಯಲ್ಲಿ ಹೆಂಗಾದ್ರೂ ಇಟ್ಕೋತೀನಿ ಅಂತ ಹೇಳ್ಬಿಟ್ಟು ಇರ್ತಾನೆ. ಆ ಕೆಲಸ ಮಾಡುವ ಸೆಲ್ಲು ವಿತೌಟ್ ಫಂಕ್ಷನ್ ಏನು ಕೆಲಸ ಮಾಡಲ್ಲ, ಆ್ಯಕ್ಚುಲಿ ತಾನಾಗಿ ಆರಾಮಾಗಿರ್ತಾನೆ. ಆ ಕೆಲಸ ಮಾಡ್ತಾನಲ್ಲ, ಆ ಸೆಲ್ಲಿಗೆ ನಾವು ಹೇಳೋದು ಕ್ಯಾನ್ಸರ್ ಸೆಲ್ ಅಂತ. ಕ್ಯಾನ್ಸರ್ ಸೆಲ್ ಒಂದ್ ಸೆಲ್ಲಿಂದ ಶುರು ಆಗೋದು, ಒಂದ್ ಸೆಲ್ಲಿಂದ ಹೋಗಿ ಇಡೀ ಆರ್ಗನ್ ಸ್ಪ್ರೆಡ್ ಆಗ್ಬಿಟ್ಟು ಮುಂದುವರಿಯುತ್ತೆ. ಕ್ಯಾನ್ಸರ್ ಯಾಕಾಗತ್ತೆ ನಾವು ತಿಳ್ಕೊತೀವಿ. ಕ್ಯಾನ್ಸರ್ ನಾವು ಏನು ಆ ಥರ ಕೆಲಸ ಮಾಡಲ್ಲ, I mean to say ನಮಗೆ ಕ್ಯಾನ್ಸರ್ ಬರೋ ಕಾರಣಗಳು ತುಂಬ ಇದೆ. ಮೇನ್ ಇರೋದು ಟೊಬ್ಯಾಕೋ, ನಮ್ಮ ತಿನ್ನುವ ಅಭ್ಯಾಸಗಳು, ಆಲ್ಕೋಹಾಲ್ ಕನ್ಸಂಪ್ಷನ್, ಅದು ಬಿಟ್ಟರೆ infection, industrial pollution. For example, ಜನರು ದಿಲ್ಲಿಯಲ್ಲಿ ಇರ್ತಾರಲ್ಲ, ದಿಲ್ಲಿಯ ದಿಲ್ಲಿಯಲ್ಲಿ ಹಂಗೆ ಉಸಿರಾಡಿದ್ರೆ ದಿನಕ್ಕೆ ಇಪ್ಪತ್ತು ಸಿಗರೇಟ್ ಕುಡ್ದಂಗಿದೆ ಆ ವಾತಾವರಣ. ನಾನು ದಿಲ್ಲಿಯಿಂದಾನೇ ಬಂದಿರೋದು, ನನಗೆ ಗೊತ್ತಿದೆ ಅಲ್ಲಿ ತುಂಬ ಇನ್ಫೆಕ್ಷನ್, I mean pollution ತುಂಬ ಜಾಸ್ತಿ ಇದೆ. ನಮ್ಮ ಲೈಂಗಿಕ ಸಂಪರ್ಕ ಇದು ಕೆಲಸಗಳು, ಅದು ಬಿಟ್ಟರೆ ತುಂಬ ಐದಿಂದ ಕನಿಷ್ಠ ಹತ್ತು ಪರ್ಸೆಂಟ್ ಅಷ್ಟೇ ಜೆನೆಟಿಕ್, ಅಂದರೆ ನಮ್ಮ ಫ್ಯಾಮಿಲಿ ರಿಲೇಟೆಡ್, ನಮ್ಮ ಮನೆಯಲ್ಲಿತ್ತು, ನಮ್ಮ ಮನೆಯವ್ರಿಗೆ ಬಂದಿತ್ತು, ಅದಕ್ಕೆ ಕಾರಣದಿಂದ ನಮಗೆ ಬರ್ತಿದೆ ಅಂತ. ಅದರ್ವೈಸ್ ತೊಂಬತ್ತೈದು ತೊಂಬತ್ತಿಂದ ತೊಂಬತ್ತೈದು ಪರ್ಸೆಂಟ್ ಕ್ಯಾನ್ಸರ್ ಆಗೋದು ನಮ್ಮ ಕಾರಣದಿಂದನೇ ಹೊರತು ಬೇರೆಯವರಿಂದ ಇಲ್ಲ.
ಹಂಗೆ ಇರ್ಬೇಕು.
ಸರ್ಟಿಫಿಕೇಟ್ಗೆ ಯಾರ ಹೆಸರೇನು ಅಂತ ಕೇಳ್ತಾ ಇದ್ದಾರೆ.
ಹಂಗೆ ಇರ್ಬೇಕು.
ಅಯ್ಯೋ.